ನೀವು ಯಾರು ಇಲ್ಲದ ಸಮಯ ನೋಡ್ಕೊಂಡು ಈ ಪಾಪಿ ನನ್ನ ಮಾನವನ್ನೇ ಹರಾಜಕ್ಕೆ ಪ್ರಯತ್ನ ಪಟ್ಟಿದ್ದಾನೆ.
ಅತ್ತಿಗೆ, ಏನ್ ಹೇಳ್ತಿದ್ದೀರಾ ನೀವು?
ಯಾಕೆ, ಇರೋ ವಿಷಯನೇ ಇದ್ದ ಹಾಗೆ ಹೇಳ್ತಾ ಇದ್ದೀನಿ. ಯಾಕೆ ಆಶ್ಚರ್ಯವಾಗ್ತಾ ಇದೆಯಾ?
ಆಶ್ಚರ್ಯವಷ್ಟೇ ಅಲ್ಲ, ಅಸಹ್ಯ ಕೂಡ ಆಗ್ತಿದೆ. ಒಬ್ಬ ಒಳ್ಳೆ ವ್ಯಕ್ತಿಯ ಚಾರಿತ್ರ್ಯನ ಹಾಳು ಮಾಡಲು ಎಷ್ಟೊಂದು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದೀರಲ್ಲ.
ಮಹೇಶ್ವರಿ, ಏನ್ ಮಾತಾಡ್ತಾ ಇದೀಯ ನೀನು? ನನ್ನ ತಂಗಿಯ ವಿಷಯದ ಈ ರೀತಿ ಕೇವಲವಾಗಿ ಮಾತಾಡೋಕ್ಕೆ ನಾಚಿಕೆ ಆಗಲ್ಲವೇ?
ರೀ, ನಿಮ್ಮ ತಂಗಿಯ ಅಪವಾದ ಕೊಟ್ಟಿದ್ದು ನನ್ನ ಮೇಲೆ, ಅವ್ರ ಮೇಲೆ ಯಾಕೆ ಕೈ ಮಾಡ್ತೀರಿ ನೀವು?
ಲೋಫರ್ ನನ್ ಮಗನೇ, ತಪ್ಪು ಮಾಡಿದ ಸಾಲದೆ ನಮಗೆ ಎದುರು ಮಾತಾಡ್ತಾ ಇದೀಯೇನೋ ಕಾಂಡ್ರ?
ಯಾಕೆ ಈ ರೀತಿ ಅವನನ್ನು ಹೊಡ್ತಿದ್ದೀರಾ? ಅವನನ್ನೇನು ಮನುಷ್ಯ ಅಂತ ತಿಳ್ಕೊಂಡಿದ್ದೀರಾ, ಪಶು ಅಂತ ತಿಳ್ಕೊಂಡಿದ್ದೀರಾ?
ಮರ್ಯಾದಸ್ಥ ಮನೆತನದ ಹೆಣ್ಣು ಮಕ್ಕಳ ಮಾನದ ಜೊತೆಗೆ ಚೆಲ್ಲಾಟ ಮಾಡಿದ ಇವನು ಮನುಷ್ಯನಲ್ಲ, ಮನುಷ್ಯ ರೂಪದಲ್ಲಿರುವ ಮೃಗ.
ಮೇಘರಾಜ್, ಏನಿದು ಗಲಾಟೆ?
ಬನ್ನಿ ಸ್ವಾಮಿ ಬನ್ನಿ, ನೀವು ಸರಿಯಾದ ಸಮಯಕ್ಕೆ ಬಂದ್ರೆ. ಈ ಪಾಪಿ ಮನೆಯಲ್ಲಿ ಯಾರು ಇಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಬಲಾತ್ಕಾರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದ.
ಡಾಕ್ಟರ್ ವಿಜಯೇಂದ್ರ ಶೀಲವಂತ್.
Shut your mouth! ಮುಂದೆ ಆಲೋಚನೆ ಮಾಡಿ ಮಾತನಾಡುವುದನ್ನು ಕಲಿತುಕೊಳ್ಳಿ. ಇದು ಡಾಕ್ಟರ್ ವಿಜಯೇಂದ್ರ ಶೀಲವಂತರ ಮನೆ. ಇವನು ನಮ್ಮ ಮನೆಯ ಕೆಲಸದವನಲ್ಲ. ನನ್ನ ರಕ್ತ ಹಂಚಿಕೊಂಡು ಹುಟ್ಟದಿದ್ದರೂ ನನಗೆ ಒಡ ಹುಟ್ಟಿದ ತಮ್ಮ. ಇವನು ಎಂದಿದ್ದರೂ ಚೊಕ್ಕ ಬಂಗಾರ ಅಂತ ನಾನು ಕೈ ಎತ್ತಿ ಹೇಳ್ತೇನೆ.
ಇವನು ಬಂಗಾರನಿರಬಹುದು, ಆದರೆ ಇವನ ಹೃದಯದಲ್ಲಿ ತುಂಬಿಕೊಂಡಿರುವುದು ಅಮೃತವಲ್ಲ, ಕಾರ್ಕೋಟಕ ವಿಷ.
ಬಂಗಾರದಂತೆ ಇವನ ಹೃದಯಕ್ಕೆ ವಿಷದ ಲೇಪನ ಹಚ್ಚಿ ಇವನ ಮರ್ಯಾದೆ ಕಳೀಬೇಕಂತ ಮಾಡಿರೋ ವಿಷಯ ನನಗೂ ಚೆನ್ನಾಗಿ ಗೊತ್ತು. ಮಿಸ್ಟರ್ ಬಡ್ಗೇರಿ, ವಿಷ ಇರೋದು ಹಾವಿನ ಹಲ್ಲಿನಲ್ಲೇ ಹೊರತು ಹಸಿವಿನಂತಿರುವ ಇವನ ಹೃದಯದಲ್ಲಿ ಅಲ್ಲ.
ಅಂದ್ರೆ ತಾಳಿ ಕಟ್ಟಿಸಿಕೊಂಡ ಹೆಂಡತಿಗಿಂತಲೂ ಮನೆ ಕೆಲಸದ ಮೇಲೆ ನಂಬಿಕೆ ಜಾಸ್ತಿ ಅಲ್ಲವೇ ನಿಮಗೆ?
ಅಣ್ಣ, ಇವರ ಗುಣ ನನಗೂ ಚೆನ್ನಾಗಿ ಅರ್ಥವಾಗೇ ಹೋಯ್ತು. ಇವರು ನನ್ನನ್ನು ಮದುವೆ ಆಗಿದ್ದು ನನ್ನ ಮೇಲಿರೋ ಪ್ರೀತಿಯಿಂದಲ್ಲ, ಇವರ ತಂಗಿಯ ಭವಿಷ್ಯ ಹಾಳಾಗುತ್ತದೆ ಎಂಬ ಈ ನಮ್ಮ ಮೇಲಿರುವ ದ್ವೇಷದಿಂದ.
ಮುಚ್ಚೆ ಒಂದು ಗೌರವಸ್ಥ ಮನೆತನದ ಹೆಣ್ಣು ನೀನಾಗಿ ಇಂತಹ ಮಾತು ಹೇಳಲಿಕ್ಕೆ ನಿನಗೆ ಸ್ವಲ್ಪನಾದರೂ ನಾಚಿಕೆ ಆಗುದಿಲ್ಲ.
ಅಂದ್ರೇನ್ರಿ ಈ ನಿಮ್ಮ ಮಾತಿನರ್ಥ? ಮರ್ಯಾದಸ್ಥ ಮನೆತನದಲ್ಲಿ ಬೆಳೆದ ನನಗೆ ಈ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿರುವ ಯಾರು ಮನುಷ್ಯ ಕಸ ಕಸ್ಬರ್ಗೆ ಕಟ್ಟೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು ಕೂಡ ನಾನು ಸುಮ್ಮನೆ ಇರ್ಬೇಕಾ?
ಹಾ, ಅವನು ಈ ರೀತಿ ಕರಿಬೇಕಾದ್ರೆ ನೀನೇನಾದ್ರೂ ಅಂತ ಕಿತಾಪತಿ ಮಾಡಿರಲೇಬೇಕು.
ಡಾಕ್ಟರ್ ವಿಜೇಂದ್ರ ಸೀಲವನ್, ಸುತ್ತ 10 ಹಳ್ಳಿಗಳಿಗೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಟ್ಟು ಅವರನ್ನು ಶಿಕ್ಷೆ ಕೊಡುವ ನ್ಯಾಯಸ್ಥಾನದಲ್ಲಿರುವ ನೀವು ಅಪರಾಧಿಗೆ ಶಿಕ್ಷೆ ವಿಧಿಸುವುದನ್ನು ಬಿಟ್ಟು ಪ್ರತಿಯೊಂದು ವಿಷಯದಲ್ಲಿ ನನ್ನ ತಂಗಿಯನ್ನು ಅಳೆದು ನಿಮ್ಮವರನ್ನೇ ಮೇಲ್ಗಟ್ಟಿ ಮಾತಾಡೋದು ನಿಲ್ಲಿಸಿ ಮುಂದೆ ಎಂತ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ.
ಸಾಕ್ಷಿ ಆಧಾರ ಒಂದು ಸರಿಯಾಗಿಲ್ಲದೆ ಈ ನಿಮ್ಮ ತಂಗಿಯ ಮಾತನ್ನೇ ಸತ್ಯ ಅಂತ ನಂಬಿ, ಅಂದರೆ ನಿಮ್ಮ ಅಭಿಪ್ರಾಯ ಇವನು ತಪ್ಪು ಮಾಡಿದ್ದೆ ಅಂತ ನಿಜವೇ?
ಇದು ಅಭಿಪ್ರಾಯ ಅಲ್ಲ, ಇದು ನಮ್ಮ ನಿರ್ಧಾರ.
ಇಲ್ಲ, ಇದೆಂದಿಗೂ ನಾನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ.
ನಿಮ್ಮ ಒಪ್ಪಿಗಾಗಿ ಕಾಯುತ್ತಾ ಕುಳಿತುಕೊಳ್ಳಲು ನಾವೇನು ಕುರಿಮರಿಗಳಲ್ಲ. ಡಾಕ್ಟರ್ ವಿಜೇಂದ್ರ ಸೀಲವನ್, ನೀವು ಕುಳಿತುಕೊಂಡಿರುವ ನ್ಯಾಯ ಪೀಠದ ಮರ್ಯಾದೆ ಎತ್ತಿಸ್ತೀರೋ ಇಲ್ಲ ಆ ಪೀಠದ ಮರ್ಯಾದೆ ನಿಮ್ಮ ಕೈಯಾರ ಬೀದಿಗೆ ತಂದು ನಿಲ್ಲಿಸ್ತೀರೋ?
ಏನು ತಪ್ಪು ಮಾಡದ ಇವನನ್ನು ನಿರಪರಾಧಿ ಅಂತ ಶಿಕ್ಷೆ ಕೊಟ್ಟು ನ್ಯಾಯಪೀಠಕ್ಕೆ ಅವಮಾನ ಮಾಡಲಿಕ್ಕೆ ನಾನು ತಯಾರಿಲ್ಲ.
ಅಂದ್ರೆ ಕೈ ಹಿಡಿದ ಹೆಂಡತಿಯ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ? ನಂಬಿಕೆ ಇಲ್ಲದ ವ್ಯಕ್ತಿಯ ಜೊತೆಗೆ ಜೀವನ ಮಾಡುವಂತ ಅವಶ್ಯಕತೆ ನನಗೂ ಇಲ್ಲ. ಅಣ್ಣ, ಹೆಂಡತಿಯ ಮಾತಿನ ಮೇಲೆ ನಂಬಿಕೆ ಇಲ್ಲದ ಇವರ ಜೊತೆಗೆ ಮುಂದೆ ಜೀವನ ಮಾಡುವಂತ ಅನಿವಾರ್ಯತೆ ಕೂಡ ಇಲ್ಲ. ನಡೆಯಲ್ಲ, ನಾವು ಹೊರಟೋಗೋಣ.
ತಾಯಿ ಮಡಿಲಿನಿಂದ ವಂಚಿತನಾಗಿ ಕಸದ ತೊಟ್ಟಿಯಲ್ಲಿ ಬೆಳೆದ ಈ ಭಿಕಾರಿ ಸಲುವಾಗಿ ನೀವು ಮನೆ ಬಿಟ್ಟು ಹೋಗೋದು ಬೇಡ. ಯಾಕಂದ್ರೆ ನೀವು ಈ ಮನೆಗೆ ಮಹಾಲಕ್ಷ್ಮಿ ಇದ್ದಂಗ. ನಾನೇ ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಶಿವರಾಜು, ನಿಲ್ಲು. ಮಾಡಲಾರದ ತಪ್ಪನ್ನ ಒಪ್ಪಿಕೊಂಡು ಮನೆ ಬಿಟ್ಟು ಹೋಗೋದು ಅಂದ್ರೆ ತನ್ನ ಕತ್ತನ್ನ ತಾನೇ ಕತ್ತರಿಸಿ ಹಾಕೋದು.
ನಿಮ್ಮ ಮಾತು ನಿಜ.
ಆದ್ರ ಹಣವಂತರ ಬಲದ ಮುಂದ ಗುಣವಂತರ ಬಲ ಬಾಲ ಮುದ್ರಿಕೊಂಡ ನಾಯಿಯಾಗಿ ಬಿಡುತ್ತ. ಒಂದು ಸಲ ಮಾತಾಡಿ ಕೆಟ್ಟವರಾಗೋ ಬದಲು ಮೌನವಾಗಿದ್ದು ಯಾರಿಗೂ ಅರ್ಥ ಆಗ್ಲಾರ್ದಂಗ ಉಳಿದು ಬಿಡೋದೇ ಒಳ್ಳೇದಂತ ನನ್ನ ಭಾವನೆ.
ಓ, ನಿನ್ನ ಮಾತು ಸೋಲೊಪ್ಪಿಕೊಂಡಂಗಾಗತ್ತ ಶಿವನಂಜು.
ಶಿವನಂಜು, ಸತ್ಯವನ್ನು ಹೇಳಿ ಮನಕ್ಕೆ ನೋವು ಕೊಡು, ಆದ್ರೆ ಸುಳ್ಳು ಹೇಳಿ ಈ ರೀತಿ ಹಿಂಸೆ ಕೊಡ್ಬೇಡ.
ನಿಮ್ಮ ಮಾತು ನಿಜ ದಣಿ. ಆದ್ರೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ರೀತಿ ಆತ್ಮವಂಚನೆ ಮಾಡಿಕೊಂಡು ಬದುಕುವುದಕ್ಕಿಂತಲೂ ಗೌರವದಿಂದ ಸೋಲುವುದೇ ಉತ್ತಮ ಅಂತ ನನ್ನ ಭಾವನೆ.
ಓ, ಕಣ್ಣೀರು ಒರೆಸುವ ಕರುಣಾಮಯಿ ಕೈಗಳೇ, ನೀನು ಮತ್ತಷ್ಟು ಕಣ್ಣೀರು ಸುರಿಸಲಿಕ್ಕೆ ಕಾರಣವಾಗಬಾರದು. ತಾವು ಜೀವಿಸುವುದಕ್ಕಾಗಿ ಮತ್ತೊಬ್ಬರ ಬದುಕನ್ನು ಬಲಿಯಾಗಿಸುವ ಈ ವಾತಾವರಣದಲ್ಲಿ ನೀನಿರೋದು ಬೇಡ. ಹೊರಟು ಹೋಗಿ.
ಅಣ್ಣ, ಏನ್ ಹೇಳ್ತಿದ್ದೀಯಣ್ಣ ನೀನು? ಚಿಕ್ಕ ವಯಸ್ಸಿನಿಂದ ಶಿವನಂಜಿನ ಗುಣ ಎಂತದ್ದು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಆದ್ರೆ ನೀನಿಂತ ನಿರ್ಧಾರವನ್ನು ತೆಗೆದುಕೊಳ್ತಿದೀಯ.
ಗೊತ್ತು, ಚೆನ್ನಾಗಿ ಗೊತ್ತು. ಆದರೆ ಸಮಯ, ಸಂದರ್ಭ, ಪರಿಸ್ಥಿತಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಾನಿಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಆದರೆ ಒಂದಂತೂ ನಿಜ, ಯಾರು ಇವನನ್ನು ಕಾಡುಗಲ್ಲಂತ ಹೀಯಾಳಿಸಿ ಬಿಸಾಕಿದವರಿಗೆ ಶಿಲ್ಪಿ ಒಬ್ಬನ ಕೈಯಲ್ಲಿ ಸಿಕ್ಕು ಇದು ದೇವರ ಮೂರ್ತಿಯಾಗಿ ಪರಿವರ್ತನೆಗೊಂಡರೆ, ತಿರಸ್ಕರಿಸಿದವರೇ ಪುರಸ್ಕರಿಸಿ ಈ ಮೂರ್ತಿಗೆ ದೇವರು ಅಂತ ಕೈ ಮುಗುವ ಪ್ರಸಂಗ ಖಂಡಿತ ಬಂದೇ.
ದಣಿ, ನನಗೆ ಆಶೀರ್ವಾದ ಮಾಡ್ರಿ ದಣಿಯರ, ಆಶೀರ್ವಾದ ಮಾಡ್ರಿ. ನಾನು ಎಲ್ಲೇ ಇದ್ರು ಈ ಜೀವ ಮಾತ್ರ ನಿಮಗಾಗಿ ಮೀಸಲಾಗಿರುತ್ತಂತ ನಿಮ್ಮ ಪಾದ ಮುಟ್ಟಿ ಹೇಳ್ತೇನ್ರಿ ಅಪ್ಪ, ನಿಮ್ಮ ಪಾದ ಮುಟ್ಟಿ ಹೇಳ್ತೇನೆ.
ಬಾಳಗುರಿಯದು ಕಾಣದಾಯಿತು, ಅಂಧಕಾರವು ಕವಿದು, ಬಡತನದ ಬೆಂಗಾಡಿನಲ್ಲಿ ಕಷ್ಟ ನೋವುಗಳು ಸಾಲು ಸಾಲು, ಹಣವು ಇದ್ದರೆ ಗುಣವೂ ಇರದು, ಗುಣವು ಇದ್ದರೆ ಹಣವು ಇರದು, ಹಣವು ಇದ್ದರೆ ಗುಣವು ಇರದು, ಗುಣವು ಇದ್ದರೆ ಹಣವು ಇರದು. ಯಾರು ಬರುವರು, ಯಾರು ಹೋಗುವರು, ಏನು ನಿರ್ಣಯ ಆಟವು, ಇದು ವಿಧಿಯಾಟವು. ವಿಧಿಯೇ, ಓ ವಿಧಿಯೇ.